Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ನಾನು ಮಾಡ್ತಾ ಇರೋದು ಒಂದು ಹೆಲ್ದಿ ಆದಂಥ ಒಂದು ಸಲಾಡ್ನ, ಸ್ವೀಟ್ ಪೊಟ್ಯಾಟೊ ಮತ್ತು ಹೆಸರು ಕಾಳನ್ನ ಬಳಸ್ಕೊಂಡು ಒಂದು ಹೆಲ್ದಿ ಆದಂಥ ಬ್ರೇಕ್ಫಾಸ್ಟ್ನ ತಿಂಡಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಏನೇನು ಬೇಕು ಅಂದರೆ ಕ್ಯಾರೆಟು, ಸೌತೆಕಾಯಿ, ಆಮೇಲೆ ನಿಂಬೆಹಣ್ಣು ಮತ್ತು ಟೊಮೆಟೊ, ಒಣ ದ್ರಾಕ್ಷಿ ಮತ್ತು ಆನಿಯನ್ನು, ಜೊತೆಗೆ ಸ್ವಲ್ಪ ಮಿಕ್ಸರ್ನು ಕೂಡ ನಾನು ಬಳಸ್ಕೊತೀನಿ. ಯಾಕಂದರೆ ಸ್ವಲ್ಪ ಟೇಸ್ಟ್ ಆ್ಯಡ್ ಆಗಲಿ ಅಂತ ಇದನ್ನು ಸ್ಕಿಪ್ ಕೂಡ ಮಾಡ್ಕೊಬೋದು. ಇನ್ನು ಬ್ಲ್ಯಾಕ್ ಪೆಪ್ಪರ್ನ ಬಳಸ್ಕೊತೀನಿ. ಬ್ಲ್ಯಾಕ್ ಪೆಪ್ಪರ್ನ ನಾನು ಏನು ಮೆಣಸಿನಕಾಳು ಬರುತ್ತಲ್ಲ ಅದನ್ನ ಸ್ವಲ್ಪ ಹುರಿದು ಅದನ್ನೇ ಪೌಡ್ರ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಿಂಗಾಗಿ ಅದು ಖಾಲಿ ಆಗೋವರೆಗೂ ಒಂದು 10-15 ಡೇಸ್ ಅದನ್ನೇ ಯೂಸ್ ಮಾಡ್ಕೋತೀನಿ. ಸಪ್ರೇಟಾಗಿ ಹೊರಗಡೆಯಿಂದನೇ ಪೌಡ್ರೆಲ್ಲ ತಗೊಂಡು ಬರಲ್ಲ. ಸೊ ನನಗೆ ಮೊದಲಿಂದ ಸ್ವೀಟ್ ಪೊಟ್ಯಾಟೊ ಸಿಹಿ ಗೆಣಸಂದರೆ ಇಷ್ಟನೇ ಆಗ್ತಿರಲಿಲ್ಲ, ನಾನು ತಿಂತಾನೇ ಇರಲಿಲ್ಲ. ಅದೇನೋ ಅಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ, ಹಂಗಾಯ್ತು ನಂದು. ಸೊ ಯಾವಾಗ ಹೆವಿ ನೆಕ್ ಪೇನ್ ಆಯಿತು, ಆವಾಗ ಸ್ಕ್ಯಾನು, ಬ್ಲಡ್ ಚೆಕ್ ಎಲ್ಲ ಮಾಡಿಸಿದ್ವಿ. ಆವಾಗ ಗೊತ್ತಾಯಿತು ವಿಟಮಿನ್ ಡಿ ಡಿಫಿಷಿಯನ್ಸಿ ಆಗಿದೆ ಅಂತ. ಆವಾಗ ವಿಟಮಿನ್ ಡಿ ಇರುವಂಥ ಎಲ್ಲ ಫುಡ್ಸ್ನ ಸರ್ಚ್ ಮಾಡ್ತಿದ್ದೆ. ಆವಾಗ ನಂಗೆ ಸಿಕ್ಕಿದ್ದು ಸ್ವೀಟ್ ಪೊಟ್ಯಾಟೊ. ಹಿಂಗಾಗಿ ಆವತ್ತಿಂದ ಸ್ವೀಟ್ ಪೊಟ್ಯಾಟೊನ ನನ್ನೊಂದು ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊತಾ ಇದ್ದೀನಿ. ಬಟ್ ನನಗೆ ಹಾಗೆ ಸ್ವೀಟ್ ಪೊಟ್ಯಾಟೊನ ಇದು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹೀಗಾಗಿ ಕಟ್ಲೆಟ್ ಆಗಿರ್ಬೋದು, ಈ ಥರ ಸಲಾಡ್ಗಳನ್ನ ಮಾಡಿಕೊಂಡು ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿಂತೀನಿ ಅಷ್ಟೇ. ಇನ್ನು ಈ ಒಂದು ಸ್ವೀಟ್ ಪೊಟ್ಯಾಟೊ ಒಂದು ಸಲಾಡ್ನ ಮಾಡ್ಕೊಳ್ಳಿಕ್ಕೆ ಈ ಸ್ವೀಟ್ ಪೊಟ್ಯಾಟೊ ಸಿಹಿ ಗೆಣಸಿರುತ್ತಲ್ಲ, ಅದನ್ನು ಒಂದು ಅಥವಾ ಎರಡು ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು. ಅದಾದ ತಕ್ಷಣ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಬೇಕಾಗುತ್ತೆ. ಚಿಕ್ಕ ಚಿಕ್ಕ ಪೀಸು, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರನ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಕಟ್ಲೆಟ್ ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಇದರಲ್ಲಿ ತುಂಬ ಪೋಷಕಾಂಶಗಳು ಇರೋದ್ರಿಂದ ನಾವೆಲ್ಲ ಹೆಂಗಂದರೆ ಏನು ಈಸಿಯಾಗಿ ಅವೈಲೇಬಲ್ ಆಗುತ್ತೆ ಅದನ್ನು ತುಂಬ ಸ್ಕಿಪ್ ಮಾಡ್ತೀವಿ. ಅದೇ ನಾವು ಮಾಡೋ ಒಂದು ತಪ್ಪಾಗುತ್ತೆ. ಸೊ ಈ ಸಲಾಡು ತುಂಬ ಟೇಸ್ಟಿಯಾಗೂ ಬರುತ್ತೆ ಆ್ಯಂಡ್ ನಮ್ಗೆ ಅನಿಸೋದೇ ಇಲ್ಲ ಡಯಟ್ ಮಾಡ್ತಾಯಿದ್ದೀವಿ ಅಥವಾ ಹೆಲ್ದಿಯಾಗಿ ತಿಂತಾಯಿದ್ದೀವಿ ಅಂತ. ಸೊ ಒಂಥರ ಟೇಸ್ಟಿ ಆದಂಥ ಒಂದು ಚಾಟ್ಸ್ ಥರನೂ ಫೀಲ್ ಆಗುತ್ತೆ. ಸೊ ಈ ಸ್ವೀಟ್ ಪೊಟ್ಯಾಟೊನ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನವರಾತ್ರಿ ಆಗಿರೋದ್ರಿಂದ ನಾನು 9 ದಿನವೂ ಉಪವಾಸ ಇರ್ತೀನಿ. ಹೀಗಾಗಿ ನನಗೋಸ್ಕರ ಅಂತ ಸಪ್ರೇಟಾಗಿ ಸಲಾಡ್ನ ಮಾಡ್ಕೊಳ್ತಾ ಇದ್ದೆ. ಜಸ್ಟ್ ಸ್ವೀಟ್ ಪೊಟ್ಯಾಟೊ ಮತ್ತು ಕ್ಯಾರೆಟು, ಸೌತೆಕಾಯಿ ಮಾತ್ರ ಆ್ಯಡ್ ಮಾಡಿಕೊಂಡು ಹೆಸ್ರು ಕಾಳನ್ನ, ಯಾಕಂದರೆ ಉಪ್ಪು ಖಾರ ಏನೂ ತಿನ್ನಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ 9 ಡೇಸಲ್ಲಿ. ಕೆಲವರು ಏನೇನೆಲ್ಲ ತಿಂತಿರ್ತಾರೆ, ಬಟ್ ಅದೇ ನಾನು ಈ ಸಲ ಅಂದ್ಕೊಂಡಿದ್ದಷ್ಟೇ, ಉಪ್ಪು ಖಾರನ ಟಚ್ಚೇ ಮಾಡಲ್ಲ 9 ದಿನದವರೆಗೂ ಅಂತ. ಸೊ ಹೀಗಾಗಿ ಈ ಥರ ಒಂದು ಸಪ್ರೇಟ್ ಆದಂಥ ಒಂದು ಸಲಾಡ್ನ ನನಗೋಸ್ಕರ, ಇನ್ನೊಂದನ್ನು ನನ್ನ ಹಸ್ಬೆಂಡ್ಗೋಸ್ಕರ, ಈ ಥರ ಎರಡೆರಡು ಸಲಾಡ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಪಾಪುಗೋಸ್ಕರ ಅಂತ ಪುಳಿಯೋಗರೆ ಮಾಡಿಟ್ಟಿದ್ದೆ. ಒಂದು ಇವಾಗ ಎಕ್ಸಾಮ್ಸ್ ನಡೀತಿದೆ, ಹಿಂಗಾಗಿ ಅವ್ನು ಹೋಮ್ವರ್ಕ್ ಮಾಡಿಸಿ, ಸೊ ಅವನಿಗೂ ಟೈಮ್ನ ಎತ್ತಿಡಬೇಕು. ಹಿಂಗಾಗಿ ಮೀ ಟೈಮ್ ಅನ್ನೋದೇ ಜಾಸ್ತಿ ಸಿಗ್ತಾಯಿಲ್ಲ. ಸೊ ಇಲ್ಲಿ ಹೆಸರು ಕಾಳನ್ನ ಬಳಸ್ಕೊತಾ ಇದ್ದೀನಿ. ಹೆಸರು ಕಾಳು ಅಷ್ಟು ತುಂಬಾ ಒಳ್ಳೆಯದು ಹೆಲ್ತಿಗೆ. ಹೀಗಾಗಿ ಏನಿಲ್ಲ, ಇದು ತುಂಬ ಸಿಂಪಲ್ ಆಗಿರುತ್ತೆ. ಎಣ್ಣೆ ಹಾಕೋ ಅವಶ್ಯಕತೆ ಇಲ್ವಾ, ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಸೊ ಈಸಿಯಾಗೂ ರೆಡಿ ಆಗುತ್ತೆ, ಹೆಲ್ದಿನೂ ಇರುತ್ತೆ. ಸೊ ಪ್ರತಿಯೊಬ್ಬರೂ ಈ ಥರ ದಿನದಲ್ಲಿ ಒಂದಾದರೂ ತಿಂಡಿ ಆಗಿರ್ಬೋದು, ಡಿನ್ನರ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಒಂದು ಹೆಲ್ದಿ ಆದಂಥ ಎಣ್ಣೆ ಬಳಸದೆ ತಿನ್ನೋದು ಬೆಟರ್ ಅನ್ನೋದು ನನ್ನ ಒಪಿನಿಯನ್ನು. ಇನ್ನು ಇದರಲ್ಲಿ ನಾನು ಸ್ವೀಟ್ ಪೊಟ್ಯಾಟೊ, ಕ್ಯಾರೆಟು, ಸೌತೆಕಾಯಿ ಜೊತೆಗೆ ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಿಂಬೆ ರಸನ ಬಳಸ್ಕೊಂಡ್ರೆ, ನಿಂಬೆ ರಸ ಹೆಂಗಂದರೆ ನಮ್ಗೆ ಹೆಲ್ತಿಗೂ ಹೊಟ್ಟೆಗೂ ಒಳ್ಳೆಯದು. ಜೊತೆಗೆ ಹೆಂಗಂದರೆ ಒಂದು ಟೇಸ್ಟ್ನ ಆ್ಯಡ್ ಮಾಡುತ್ತೆ, ಸಖತ್ತಾದಂಥ ಟೇಸ್ಟ್ ಬರುತ್ತೆ. ಸ್ವೀಟ್ ಪೊಟ್ಯಾಟೊ ಸಿಹಿ ಇರುತ್ತೆ, ಸೊ ಬ್ಲ್ಯಾಕ್ ಪೆಪ್ಪರು, ಅದರಲ್ಲಿ ಚೂರು ಹುಳಿ, ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಯಾವಾಗೆಲ್ಲ ನಾವು ಡಯಟ್ ಮಾಡ್ತಾ ಇರ್ತೀವಿ ಅಥವಾ ಹೆಲ್ದಿಯಾಗಿ ತಿನ್ಬೇಕು ಅನ್ಕೊತೀವಲ್ವ, ಆವಾಗ ಸ್ವಲ್ಪ ಟೇಸ್ಟಿಯಾಗಿರಬೇಕು, ಅದು ನೋಡೋಕ್ಕೂ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರಬೇಕು ಆ್ಯಂಡ್ ತಿನ್ನೋಕೆ ರುಚಿ ಇರಬೇಕು. ಅಂದರೆ ಮಾತ್ರ ನಾವು ಲಾಂಗ್ ಟರ್ಮ್ವರೆಗೂ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗೋದು. ಕೆಲವು ಜನ ಹೆಂಗಂತಂದರೆ ಜಸ್ಟ್ ಒಂದೇ ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಕ್ಕೆ ಹೋಗ್ತಾರೆ. ಅದು ಯಾವುದೇ ಪ್ಲ್ಯಾನ್ ಇರಲಿ, ಸ್ಟಡೀಸ್ ಆಗಿರಲಿ, ಡಯಟೇ ಆಗಿರಲಿ, ಯಾವುದೇ ಕೆಲಸ ಆಗಿರಲಿ, ಸ್ಟಾರ್ಟಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗಬೇಕು ಮತ್ತು ನಮಗದು ಚೆನ್ನಾಗಿ ಅನಿಸ್ಬೇಕು, ಖುಷಿ ಕೊಡಬೇಕು. ಆ ಥರ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಲಾಂಗ್ ಟರ್ಮ್ವರೆಗೂ ನಾವು ಕಂಟಿನ್ಯೂ ಮಾಡೋಕ್ಕಾಗತ್ತೆ. ಸೊ ಇಲ್ಲಿ ಇದಕ್ಕೆ ನಾನು ಒಂಚೂರು ಸಾಲ್ಟು ಮತ್ತು ಬ್ಲ್ಯಾಕ್ ಪೆಪ್ಪರ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಒಂದು ವೀಡಿಯೋಲಿ ನಾನು ಬೇರೆ ಥರ ಇನ್ನೊಂದು ಸಲಾಡ್ ರೆಸಿಪಿನೂ ತೋರಿಸ್ತಾ ಇದ್ದೀನಿ. ಸೊ ಅಂದ್ಕೊಂಡಿದ್ದೀನಿ ತುಂಬ ವೆರೈಟೀಸ್ ಆಫ್ ಸಲಾಡ್ನ ಪ್ರತಿದಿನ ನನ್ನ ಒಂದು ಊಟದಲ್ಲಿ ಆ್ಯಡ್ ಮಾಡ್ಕೊಬೇಕು ಅಂತ ಹೇಳಿ. ಸೊ ಇಲ್ಲಿ ನಿಂಬೆ ರಸನೂ ಕೂಡ ಆ್ಯಡ್ ಮಾಡಿಕೊಂಡೆ. ಬಿಟ್ವೀನ್ ಹೆಂಗಾಗ್ಬಿಟ್ಟಿದೆ ಅಂದರೆ ನಮಗೆ ಬೆಳಗ್ಗೆ ಬೇಗ ಬೇಗನೆ ತಿಂಡಿ ಮಾಡಿಕೊಂಡು ಪಾಪುನ ಎಬ್ಬಿಸಿ ಅವ್ನಿಗೆ ಸ್ನಾನ ಹಾಕಿ ಅವನ್ನ ಸ್ಕೂಲ್ಗೆ ರೆಡಿ ಮಾಡಿ ಅವನಿಗೆ ಒಂದು ಬೇರೆ ತಿಂಡಿನ ರೆಡಿ ಮಾಡಬೇಕು. ಅವ್ನು ಈ ಥರ ಸಲಾಡೆಲ್ಲ ಇನ್ನೂ ತಿನ್ನಲ್ಲ, ಹೀಗಾಗಿ ಅವನಿಗೋಸ್ಕರ ಸಪ್ರೇಟು, ಹಸ್ಬೆಂಡ್ಗೋಸ್ಕರ ಸಪ್ರೇಟು, ನನಗೋಸ್ಕರ ಸಪ್ರೇಟು, ಈ ಥರ ಆಗಿಬಿಟ್ಟಿದೆ ನವರಾತ್ರಿಲಿ ನಾನು ಉಪವಾಸ ಇರೋದ್ರಿಂದ. ಸೊ ನವರಾತ್ರಿ ಆದಮೇಲೆ ಹೆಂಗಂದರೆ ನನಗೂ ಹಸ್ಬೆಂಡ್ಗೂ ಸೇರಿ ಒಟ್ಟಿಗೆ ಒಂದೇ ಥರನೇ ಮಾಡ್ಕೊಳ್ಳೋದು ನಾನು. ಇನ್ನಿವತ್ತು ಮಾಲ್ ಆಫ್ ಏಷ್ಯಾ ಮತ್ತು ಇಸ್ಕಾನ್ ಟೆಂಪಲ್ಗೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಹೀಗಾಗಿ ತಿಂಡಿ ಮುಗಿಸ್ಕೊಂಡು ಫಸ್ಟು ಪಾಪುನ ಸ್ಕೂಲಿಗೆ ಬಿಡೋಣ, ಅವನ್ನ ವಾಪಸ್ ಕರ್ಕೊಂಡು ಬರೋಷ್ಟರಲ್ಲಿ ಕಳಿಸು ಕರ್ಕೊಂಡು ಬಾ, ಇಷ್ಟರಲ್ಲೇ ಅರ್ಧ ದಿನ ಹೋಗೇ ಬಿಡುತ್ತೆ. ಹೀಗಾಗಿ ಏನೂ ಮಾಡೋಕ್ಕೆ ಆಗಲ್ಲ. ಇನ್ನು ಈ ಸಲಾಡ್ ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು. ಸ್ವೀಟ್ ಪೊಟ್ಯಾಟೊ, ಹುಳಿ, ಖಾರ ಈ ಥರ ಅವರು ಒಂದು ಎಕ್ಸ್ಪ್ರೆಷನ್ನ ಕೊಡ್ತಾ ಇದ್ದಾಗ ನಂಗೆ ತುಂಬಾ ಖುಷಿ ಆಯಿತು. ಯಾರೇ ಆಗಿರಲಿ, ಅಡುಗೆ ಆಗಿರ್ಬೋದು, ನಾವೇನೇ ಕೆಲಸ ಮಾಡಿದಾಗ ಯಾರಾದರೂ ಒಂಚೂರು ಪಾಸಿಟಿವ್ ಆಗಿ ಹೇಳಿದ್ರೆ ತುಂಬಾ ಖುಷಿ ಬರುತ್ತೆ ಮತ್ತು ಮೋಟಿವೇಶನ್ ಸಿಗುತ್ತಲ್ವ ಹಂಗೆ. ಇನ್ನು ಇಲ್ಲಿ ನನಗೋಸ್ಕರ ಸಿಂಪಲ್ಲಾಗಿ ಅದೇ ಆಗಲೇ ಹೇಳಿದ್ನಲ್ಲ ಆ ಥರ ಸಿಂಪಲ್ಲಾಗಿ ಕ್ಯಾರೆಟು ಮತ್ತು ಹೆಸರುಕಾಳು, ಸ್ವೀಟ್ ಪೊಟ್ಯಾಟೊ, ಸೌತೆಕಾಯಿ ಮಾತ್ರ ಹಾಕ್ಕೊಂಡು ತಿನ್ಕೊಂಡೆ. ತಿನ್ಕೊಂಡಾದ ತಕ್ಷಣ ಮಧ್ಯಾಹ್ನ 1:30 ಸುತ್ತ ಊಟ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ನಾನು ಉಪವಾಸ ಇರೋದ್ರಿಂದ ಜಸ್ಟ್ ರಾಗಿ ಮಾಲ್ಟ್ನ ಮಾಡ್ಕೊಂಡಿದ್ದೆ. ರಾಗಿ ಮಾಲ್ಟ್ ಅಂತೂ ನನಗೆ ತುಂಬಾ ಇತ್ತೀಚೆಗೆ ಏನೋ ಗೊತ್ತಿಲ್ಲ, ರಾಗಿ ಮಾಲ್ಟ್ ತುಂಬಾ ಇಷ್ಟ ಆಗ್ತಾಯಿದೆ.
ಒಂದೊಂದು ಸಲ ಹಂಗೆ ಅನಿಸ್ಬಿಡುತ್ತೆ, ನಾವು ಎಷ್ಟೆಷ್ಟು 100 200 ಎಲ್ಲ ಕೊಟ್ಟು ಮಿಲ್ಕ್ ಶೇಕು ಅದೆಲ್ಲ ಕುಡಿತೀವಿ. ಬಟ್ ರಾಗಿ ಮಾಲ್ಟ್ ಸಖತ್ತಾಗಿ ಟೇಸ್ಟ್ ಆಗಿರುತ್ತೆ ಮನೇಲೇ ಮಾಡಿಕೊಂಡ್ರು. ಈ ಕಡೆ ರಾಗಿನೂ ಹೆಲ್ದಿ, ಬೆಲ್ಲನೂ ಹೆಲ್ದಿ, ಇನ್ನು ಡ್ರೈ ಫ್ರೂಟ್ಸ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಈ ಕಡೆ ಹೆಲ್ದಿನೂ ಆಗಿರುತ್ತೆ ಆ್ಯಂಡ್ ಈ ಕಡೆ ಸಖತ್ತಾಗಿ ಟೇಸ್ಟಿನೂ ಆಗಿರುತ್ತೆ. ಸೊ ಈ ಥರ ಆ ಫುಡ್ಸ್ನ ನಾನು ಜಾಸ್ತಿ ರೆಸಿಪೀಸ್ನ ಫೈಂಡ್ ಮಾಡೋದು ಆ್ಯಂಡ್ ನನ್ನ ಒಂದು ರುಟೀನಲ್ಲಿ ಆ್ಯಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀನಿ. Because ನನಗೆ ರುಚಿ ಇಂಪಾರ್ಟೆಂಟು. ನಾನು ಫುಡಿ ಆಗಿರೋದ್ರಿಂದ ನನಗೆ ಈ ಥರ ಟೇಸ್ಟ್ಲೆಸ್ ಫುಡ್ಡು ಅನ್ನ ಎಲ್ಲ ತಿನ್ನೋಕ್ಕೆ ಆಗಲ್ಲ. ಅಂದರೆ ಹೆಂಗಂದರೆ ಡಯಟಲ್ಲಿ ತುಂಬ ಸ್ಟ್ರಿಕ್ಟಾಗಿ ಒಂದಷ್ಟೆಲ್ಲ ರೂಲ್ಸ್ಗಳಿರ್ತವೆ, ಆ ಥರ ಅಂತೂ ನನ್ನಿಂದ ಪಾಸಿಬಲೇ ಇಲ್ಲ. ಹೀಗಾಗಿ ನಾನು ಡಯಟ್ ಮಾಡ್ತೀನಿ, ನಾನು ಹೆಲ್ದಿ ತಿಂತೀನಿ, ಬಟ್ ನನಗದು ರುಚಿ ಕೊಡಬೇಕು, ಇಲ್ಲ ಅಂತಂದರೆ ನಂಗೆ ತಿನ್ನೋಕ್ಕೆ ಆಗಲ್ಲ. ಸೊ ಹೀಗಾಗಿ ನನ್ನ ಈ ಒಂದು ಚಾನಲಲ್ಲಿ ನಿಮಗೆ ಹೆಲ್ದಿ ಫುಡ್ಸ್ ಜೊತೆ ಟೇಸ್ಟಿ ಆದಂಥ ಫುಡ್ಗಳ ಒಂದು ರೆಸಿಪೀಸು ಸಿಗ್ತಾ ಇರುತ್ತೆ, ನೀವು ಚೆಕ್ ಮಾಡ್ತಾ ಇರಿ. ಹಾಗೆ ವಿಡಿಯೋಸ್ ಏನಾದರೂ ಇಷ್ಟ ಆತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟು ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸರ. ಇನ್ನು ಅದಾದ ತಕ್ಷಣ ಮಾಲ್ಟ್ ಕುಡ್ಕೊಂಡು ಮಾಲ್ ಆಫ್ ಏಷ್ಯಾಗೆ ಬಂದ್ವಿ. ಸೊ ಐಫೋನ್ 17 ಲಾಂಚ್ ಆಗಿತ್ತಲ್ಲ, ಸೊ ಹಂಗೆ ನೋಡೋಣ ಹೆಂಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ಇಲ್ಲೇ ಸುತ್ತಾಡಿಕೊಂಡು ಇದಾದ ತಕ್ಷಣ ಇಸ್ಕಾನ್ ಟೆಂಪಲ್ಗೆ ಹೋಗ್ಬೇಕಿತ್ತು ನಮಗೆ. ಸೊ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ. ಐಫೋನ್ ಸ್ಟೋರ್ ನೋಡಿದ ತಕ್ಷಣ ಶಾಕ್ ಆಯಿತು. ಇಲ್ಲಿ ಯಾವುದೇ ಸ್ಟೋರಲ್ಲೂ ಜಾಸ್ತಿ ಜನ ಇರಲಿಲ್ಲ, ಬಟ್ ಅಲ್ಲಿ ಮಾತ್ರ ಜನ ತುಂಬ ಹೋಗ್ಬಿಟ್ಟಿದ್ರು. ಆವಾಗ ಗೊತ್ತಾಯಿತು, ಯಪ್ಪ ಐಫೋನ್ದು ಕ್ರೇಜ್ ಹೆಂಗಾಗ್ಬಿಟ್ಟಿದೆ ಅಂದರೆ ಎಷ್ಟೋ ಜನ ಸಾಲ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಐಫೋನ್ ತಗೊಳ್ಳೇಬೇಕು ಅನ್ನೋ ಒಂದು ರೀತಿಯಲ್ಲಿ ಟ್ರೆಂಡ್ ಕ್ರಿಯೇಟ್ ಆಗಿಬಿಟ್ಟಿದೆ ಐಫೋನ್ದು. ಇನ್ನಿಲ್ಲಿ ನನ್ನ ಪಾಪು ಜೊತೆನೇ ಸ್ವಲ್ಪ ಕಷ್ಟ. ಅವ್ನಿಗೆ ಹೆಂಗಂದರೆ ಹೊರಗಡೆ ಕರ್ಕೊಂಡು ಬಂದಿಲ್ಲ ಬರದೆ ಬರೀ ಮನೇಲಿ ಇಡೋಕ್ಕೂ ಆಗಲ್ಲ. ಇನ್ನು ಹೊರಗಡೆ ಕರ್ಕೊಂಡು ಬಂದರೆ ಹೆಂಗಂದರೆ ತುಂಬ ತುಂಟ, ಅಲ್ಲಿ ಓಡೋದು, ಅಲ್ಲಿ ಬಿದ್ದೆ ಇಲ್ಲಿ ಬಿದ್ದೆ, ಅದೇ ಒಂಚೂರು ಭಯ ಆಗಿಬಿಡುತ್ತೆ. ಇನ್ನು ಎಕ್ಸಿಲೇಟರ್ನಲ್ಲೂ ಹಂಗೆ ತುಂಬ ಇದು ಮಾಡ್ತಾನೆ. ಸೊ ಇಲ್ಲಿಂದ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ವರ್ಕಿಂಗ್ ಡೇ ಆದ್ದರಿಂದ ಹೆವಿ ಟ್ರಾಫಿಕ್ ಆಗಿತ್ತು. ಅದರಲ್ಲೂ 5:30 6 o'clock time ಆಗಿತ್ತು. ಹಿಂಗಾಗಿ ಎಷ್ಟೊಂದು ಟ್ರಾಫಿಕ್ ಇತ್ತಂದರೆ ಇಲ್ಲಿಂದ ಇಸ್ಕಾನ್ ಟೆಂಪಲ್ ರೀಚ್ ಆಗೋಷ್ಟರಲ್ಲಿ ಕತ್ಲೇನೇ ಆಗೋಗ್ಬಿಟ್ಟಿತ್ತು. ನಾನೇನು ಈವ್ನಿಂಗಲ್ಲಿ ಸ್ವಲ್ಪ ಹೊತ್ತು ಅಲ್ಲಿ ಸ್ಪೆಂಡ್ ಮಾಡೋಣ ಟೈಮು, ಸ್ವಲ್ಪ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಸ್ವಲ್ಪ ಹೊತ್ತು ಕೂರೋಣ ಆರಾಮಾಗಿ ಹೊರಗಡೆ ಅಂತೆಲ್ಲ ಅಂದ್ಕೊಂಡು ಹೋಗಿದ್ದೆ. ಬಟ್ ಹೋಗೋಷ್ಟರಲ್ಲಿ ಕತ್ಲೇನೇ ಆಗೋಯ್ತು. ಇನ್ನಲ್ಲಿ ಸ್ಕೂಲ್ ಮಕ್ಕಳನ್ನ ಪ್ರವಾಸಕ್ಕೆ ಅಂತ ಕರ್ಕೊಂಡು ಬಂದಿದ್ದರು. ಹಿಂಗಾಗಿ ಸ್ವಲ್ಪ ಲೇಟ್ ಆಯಿತು, ದರ್ಶನ ಕೂಡ ಸ್ವಲ್ಪ ಲೇಟ್ ಆಯಿತು. ಬಟ್ ಆದರೂ ಪರವಾಗಿಲ್ಲ, ತುಂಬ ಶಾಂತಿಯಿಂದ ಆರಾಮಾಗಿ ಒಂದು ರಾಮಕೃಷ್ಣ ಒಂದು ಧ್ಯಾನ ಮಾಡ್ತಾ ಒಂದು ದರ್ಶನ ಚೆನ್ನಾಗೇ ಆಯಿತು. ಇನ್ನು ಅಲ್ಲಿಂದ ಒಳಗಡೆ ಇಸ್ಕಾನ್ ಟೆಂಪಲಲ್ಲಿ ಒಳಗಡೆ ಒಂದು ತಿಂಡಿ ಇರುತ್ತಲ್ಲ, ಚಾಟ್ಸು, ತುಂಬ ಚೆನ್ನಾಗಿರುತ್ತೆ. ಸೊ ಹಿಂಗಾಗಿ ಅಲ್ಲಿ ತಿನ್ನೋಣ ಅಂದ್ಕೊಂಡ್ವಿ. ಜೊತೆಗೆ ನನಗಲ್ಲಿ ಲಾಸ್ಟ್ ಟೈಮ್ ಆ್ಯಪಲ್ ಕೇಕ್ ತಿಂದಿದ್ದೆ, ಅದು ನನಗೆ ತುಂಬ ರುಚಿ ಹತ್ತಿತ್ತು. ಸೊ ನೆಕ್ಸ್ಟ್ ಟೈಮ್ ಅಂತ ತಿನ್ನಬೇಕು ಅಂತಲೇ ಹೋದೆ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಖಾಲಿ ಆಗೋಗ್ಬಿಟ್ಟಿತ್ತು. ಅದು ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ ಅಂದ್ಕೊಂಡು ಅಲ್ಲೇ ಒಂಚೂರು ಚಾಟ್ಸನ್ನ ತಿಂತಾಯಿದ್ವಿ. ಇನ್ನು ಅದೇನೋ ಒಂದೊಂದು ಸಲ ತುಂಬ ಬೇಜಾರಾಗ್ಬಿಡುತ್ತೆ, ನಾವೇನಾದ್ರು ತಿನ್ಕೊಬೇಕು ಅಂದ್ಕೊಂಡಿರ್ತೀವಿ, ಬಟ್ ಅದು ಸಿಕ್ಕಿಲ್ಲ, ಅದಾಗಿಲ್ಲ ಕೆಲಸ ಅಂದಾಗೆಲ್ಲ ಬೇಜಾರಾಗುತ್ತೆ. ಸೊ ಹಂಗೆ ನನಗೊಂಚೂರು ಬೇಜಾರಾಯಿತು. ಇನ್ನು ಇಲ್ಲಿ ನನ್ನ ಹಸ್ಬೆಂಡ್ ಹತ್ರ ವೀಡಿಯೋ ಮಾಡಿಸ್ತಾ ಇದ್ದೆ. ಈ ವಿಡಿಯೋ ಎಡಿಟ್ ಮಾಡುವಾಗ ತುಂಬ ನಗ್ತಾ ಇದ್ದೆ ನಾನಂತೂ ಹಸ್ಬೆಂಡ್ ಕಾಲು ಎಳ್ಕೊಂಡೆ, ಯಾಕಂದರೆ ಆ ತಿಂಡಿ ಒಂಚೂರು ನನ್ನ ತುಟಿಗೆ ಮೆತ್ಕೊಂಡಿತ್ತು. ಬಟ್ ಇವ್ರು ನನಗೆ ಹೇಳೇ ಇಲ್ಲ. ನಾನು ಅದೇ ಹೇಳ್ತಾ ಇದ್ದೆ ಅವ್ರಿಗೆ, ಮೂವಿ ಸೀರಿಯಲಲ್ಲೆಲ್ಲ ಹೆಂಗೆ ಹೀರೋಯಿನ್ಗೆ ಒಂಚೂರು ಮೆತ್ಕೊಂಡ್ರೆ ಲಿಪ್ಸ್ಗೆ ಹೀರೋ ಎಲ್ಲ ಚೆನ್ನಾಗಿ ತೆಗೆಯೋದೆಲ್ಲ ಮಾಡ್ತಾರೆ, ನೀವೇನು ನೀವು ಅಂತ ಕಾಲು ಎಳಿತಾನೆ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಸೊ ಇನ್ನಿಲ್ಲಿ ಸ್ನ್ಯಾಕ್ಸ್ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ, ಅದನ್ನ ತಿನ್ಕೊಂಡ್ವಿ. ಅದು ಆದ ತಕ್ಷಣ ಅಲ್ಲಿ ಒಂದು ಪ್ರಸಾದ ಏನು ಖಾರ ಪೊಂಗಲ್ ಕೊಡ್ತಾರಲ್ಲ, ಅದು ತಿನ್ಕೊಂಡ್ವಿ. ಅಲ್ಲಿ ಎಷ್ಟೇ ನಾವು ವೆರೈಟಿ ಚಾಟ್ಸ್ನ ತಿನ್ಕೊಂಡ್ರೂ ಈ ಒಂದು ಏನು ಕಿಚಡಿ ಕೊಡ್ತಾರಲ್ವ ಖಾರ ಪೊಂಗಲ್ಲು, ಅದೇನೋ ಒಂಥರ ರುಚಿಯಾಗಿರುತ್ತೆ. ಸೊ ಆ ಪ್ರಸಾದನ ತಿನ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೆಂಪಲಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಒಂದು ಅರ್ಧ ಗಂಟೆ ಮಾತ್ರ, ಅಂದರೆ ಲೇಟ್ ಆಗಿತ್ತಲ್ವ, ಮನೆಗೆ ಹೋಗೋಕ್ಕೂ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗ್. ದಯವಿಟ್ಟು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಂಗೆ ವಿಡಿಯೋಸಲ್ಲಿ ಏನಾದರೂ ಹೊಸ ಥರ ರೆಸಿಪೀಸ್ ಆಗಿರ್ಬೋದು, ಏನಾದರೂ ಬೇಕಂದರೂ ಕೂಡ ಕಮೆಂಟ್ ಮಾಡಿ ಹೇಳಿ. Thank you very much for watching my vlog.